ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ವೈದ್ಯನಾದಂಥ ಲೂಕನು ಬರೆದ ಅಪೋಸ್ತಲರ ಕೃತ್ಯಗಳು ಹತ್ತೊಂಬತ್ತನೇ ಅಧ್ಯಾಯ ಹನ್ನೊಂದನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ದೇವರು ಪೌಲನ ಕೈಯಿಂದ ವಿಶೇಷವಾದ ಮಹತ್ಕಾರ್ಯಗಳನ್ನು ನಡಿಸುತ್ತಾ ಇದ್ದದರಿಂದ ಜನರು ಅವನ ಮೈಮೇಲಿನಿಂದ ಕೈವಸ್ತ್ರಗಳನ್ನು ಉಡಿವಸ್ತ್ರಗಳನ್ನು ತಂದು ರೋಗಿಗಳ ಮೇಲೆ ಹಾಕಲು ಅವರವರ ರೋಗಗಳು ವಾಸಿಯಾದವು, ದೆವ್ವಗಳು ಬಿಟ್ಟು ಹೋದವು. ಈ ವಾಕ್ಯದಲ್ಲಿ ನೋಡುವಾಗ ದೇವರು ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ಪೌಲನ ಕೈಯಿಂದ ವಿಶೇಷವಾದ ಮಹಾ ಒಂದು ಕೃಪೆಯಿಂದ ಪೌಲನ ಕೈಯಿಂದ ವಿಶೇಷವಾದ ಸೇವೆ ನಡೀತಾ ಇದೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾನೆ. ಮತ್ತು ಅನೇಕ ಜನರು ರೋಗ ಇರ್ತಕ್ಕಂಥವರು ಮತ್ತು ದೆವ್ವ ಇರ್ತಕ್ಕಂಥವರು ಪೌಲನ ಒಂದು ಉಡುಪನ್ನು, ಪೌಲನ ಒಂದು ಉಡಿ ವಸ್ತ್ರಗಳನ್ನು ತೆಗೆದುಕೊಂಡು ಹೋಗಿ ಆ ರೋಗಿಗಳ ಮೇಲೆ ಹಾಕುವಾಗ, ದೆವ್ವ ಹಿಡಿದವರ ಮೇಲೆ ಹಾಕುವಾಗ ಅವೆಲ್ಲ ರೋಗಗಳು ಬಿಟ್ಟು ಹೋಗುತ್ತಾ ಇದೆ, ದೆವ್ವಗಳು ಬಿಟ್ಟು ಹೋಗುತ್ತಾ ಇದೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಪೌಲನು ಒಂದು ವಿಧ ವಿಧವಾದ ಸೇವೆ ಆತನು ಮಾಡಿದನು. ಪೌಲನ ಸೇವೆಯನ್ನು ನೋಡುವಾಗ ಅದು ತುಂಬಾ ವಿಶೇಷಕರವಾದ ಸೇವೆ ಪೌಲನದಾಗಿತ್ತು. ಪೌಲನ ಸೇವೆಯನ್ನು ದೇವರು ವರ್ಣಿಸುತ್ತಾ ಇದ್ದಾನೆ. ಈ ಒಂದು ವಾಕ್ಯದಲ್ಲಿ ಪೌಲನು ಯಾವ ರೀತಿಯಾಗಿ ಸೇವೆ ಮಾಡಿದ್ದಾನೆ ಎಂಬುದಾಗಿ ದೇವರ ಒಂದು ವಿಷಯವಾಗಿ ಆ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ದೇವರು ಪೌಲನ ವಿಷಯವಾಗಿ ಹೇಳುತ್ತಾ ಇದ್ದಾನೆ, ಪೌಲನು ಆತನ ಬಟ್ಟೆಗಳನ್ನು, ಆತನ ಉಡುಪುಗಳನ್ನು, ಆತನ ಉಡಿ ವಸ್ತ್ರಗಳನ್ನು ಅವರವರ ರೋಗಗಳಿದ್ದಂತ ಜನರ ಮೇಲೆ ಹಾಕುವಾಗ ಅನೇಕ ರೋಗಗಳು ಬಿಡುಗಡೆ ಆಯಿತು, ಅನೇಕ ದೆವ್ವಗಳು ಬಿಡುಗಡೆ ಆಯಿತು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾದಂತ ಯೇಸು ಕ್ರಿಸ್ತನ ಸೇವೆ ಮಾಡುತ್ತಾ ಇದ್ದೇವೆ? ನಾವು ಈ ಲೋಕದಲ್ಲಿ ಯೇಸು ಕ್ರಿಸ್ತನ ಸೇವೆ ಮಾಡುವಾಗ ಅನೇಕ ರೋಗಗಳಲ್ಲಿರ್ತಕ್ಕಂಥ ಜನರು ಬಿಡುಗಡೆ ಹೊಂದಿಕೊಳ್ಳುವಂತವರಾಗಬೇಕು. ಅನೇಕ ರೋಗಗಳು, ಅನೇಕ ದೆವ್ವ ಹಿಡಿದಂತ ಜನರು ಬಿಡುಗಡೆ ಹೊಂದಿಕೊಳ್ಳುವಂತವರಾಗಬೇಕು. ನಾವು ಯಾವ ರೀತಿಯಾದಂತ ಸೇವೆ ಮಾಡುತ್ತಾ ಇದ್ದೇವೆ? ಪೌಲನು ಆ ಒಂದು ದಿನದಲ್ಲಿ ವಿಶೇಷವಾದಂತ ಸೇವೆ ಮಾಡುತ್ತಾ ಇದ್ದಾನೆ. ಈ ಒಂದು ದಿನದಲ್ಲಿ ಲೋಕದಲ್ಲಿ ನಾವು ಸೇವೆ ಮಾಡುವಂತ ಸೇವೆ ಯಾವ ರೀತಿಯಾಗಿದೆ? ನಾವು ಈ ಲೋಕದಲ್ಲಿ ಸೇವೆ, ಯೇಸು ಕ್ರಿಸ್ತನ ಸೇವೆ ಮಾಡುವಾಗ ಅನೇಕ ಜನರು ನಮ್ಮನ್ನು ನೋಡಲಿ ಎಂಬುದಾಗಿ ನಾವು ಸೇವೆ ಮಾಡುತ್ತಾ ಇದ್ದೇವಾ?
ನಾವು ಯೇಸು ಕ್ರಿಸ್ತನ ಸೇವೆ ಮಾಡುವಾಗ ಅನೇಕ ಜನರು ರೋಗದಲ್ಲಿದ್ದಂಥವರಿಗೆ ಬಿಡುಗಡೆ ಆಗಬೇಕು, ದೆವ್ವ ಹಿಡಿದಂಥವರಿಗೆ ದೆವ್ವಗಳು ಬಿಡಲ್ಪಡಬೇಕು. ಇದು ನಿಜವಾದ ಸೇವೆಯಾಗಿದೆ. ನಿಜವಾದ ಸೇವೆ ಯೇಸು ಕ್ರಿಸ್ತನ ವಾಕ್ಯವನ್ನು ಈ ಲೋಕದ ಜನರಿಗೆ ತಿಳಿಸುವಂಥದ್ದು. ನಿಜವಾದ ದೇವರು ಯೇಸು ಕ್ರಿಸ್ತನು ಲೋಕದ ರಕ್ಷಕನು ಎಂಬುದಾಗಿ ಈ ಲೋಕದ ಜನರಿಗೆ ನಾವು ತಿಳಿಸುವಂತವರಾಗಿದೆ. ಮತ್ತು ಈ ಲೋಕದಲ್ಲಿ ಇರ್ತಕ್ಕಂಥ ಅನೇಕ ಜನರುಗಳು ನಾಶನ ಮಾರ್ಗದಲ್ಲಿ ಜೀವಿಸ್ತಾ ಇದ್ದಾರೆ. ಆ ಎಲ್ಲ ಜನರಿಗೆ ರಕ್ಷಣೆಯ ಮಾರ್ಗದ ಕಡೆಗೆ ನಿಜವಾದ ದೇವರು ಯೇಸು ಕ್ರಿಸ್ತನು ನಮ್ಮ ರಕ್ಷಕನು, ನಮ್ಮ ಒಡೆಯನು, ನಮ್ಮ ಜೀವ ಸ್ವರೂಪನು ಎಂಬುದಾಗಿ ಈ ಲೋಕದ ಜನರಿಗೆ ನಾವು ತಿಳಿಸುವಂತವರಾಗಬೇಕು. ಈ ಒಂದು ದಿನದಲ್ಲಿ ನಮ್ಮ ಸೇವೆ ಯಾವ ರೀತಿಯಾಗಿದೆ, ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಆ ಒಂದು ದಿನದಲ್ಲಿ ಪೌಲನು ಮಾಡಿದ ಹಾಗೆ, ಪೌಲನು ಸೇವೆ ಮಾಡಿದ ಹಾಗೆ ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಈ ಜನರ ಮಧ್ಯದಲ್ಲಿ ಸೇವೆ ಮಾಡುತ್ತಾ ಇದ್ದೇವಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. amen.